Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾವು ಕಳೆಸಲ ಬೈಂದೂರು ಉತ್ಸವಕ್ಕೂ ಹೋದಾಗ, ಅಂದರೆ ಉತ್ಸವದ ವಿಡಿಯೋ ಮಾಡಿದೆ ನಾನು, ಹಾಕಿದೆ, ಕೆಲವರು ನೋಡಿರ್ಬೋದು. ತುಂಬ ಚೆನ್ನಾಗಿ ಆಯಿತು ಬೈಂದೂರು ಉತ್ಸವ. ಮೂರು ದಿನ ಅಂತ ಸ್ಟಾರ್ಟ್ ಮಾಡಿದ್ದು, ಕೊನೆಗೆ ನಾಲ್ಕೈದು ದಿನ ತನಕ ನಡೆಸಿದ್ರು ಅನಿಸುತ್ತೆ ಉತ್ಸವ. ಉತ್ಸವಕ್ಕೆ ಹೋದವಾಗ ಉತ್ಸವವೆಲ್ಲ ಮುಗಿಸ್ಕೊಂಡು ಲಾಸ್ಟ್ ಎಂಡಲ್ಲಿ ಮನೆ ಕಡೆಗೆ ಬರ್ತಾ ಇರಬೇಕಾದ್ರೆ ಒಂದು ಅಂಕಲ್ ರೋಡ್ ಕ ರೋಡ್ಸ್ ಪಕ್ಕದಲ್ಲಿ ವ್ಯಾಪಾರ ಮಾಡ್ತಾಯಿದ್ರು. ಅಂದರೆ ಜನ ಎಲ್ಲ ನಿಂತ್ಕೊಂಡಿದ್ರು. ನಾನು ನಾವು ಹಾಗೆ ಏನು ಏನಿರ್ಬೋದು ಅಂತ ನೋಡೋಕ್ಕೆ ಹೋದ್ವಿ. ಆವಾಗ ಏನು ಅವ್ರದ್ದು ಹೇಳ್ತಾ ಇದ್ರು, ಅಂದರೆ ಇಪ್ಪತ್ತು ರೂಪಾಯಿಗೊಂದು, ಹತ್ತು ರೂಪಾಯಿಗೊಂದು ಆ ಥರ ಎಲ್ಲ ಮಾರಾಟ ಮಾಡ್ತಾಯಿದ್ರು. ಹೋಗಿ ನೋಡಿದಾಗ ಗೊತ್ತಾಯಿತು, ಅಂದರೆ ಒಂದು ಮಗ್ಗು ರಿಯಲಿ ಅಂದರೆ ಏನು ಸ್ಕ್ರ್ಯಾಚ್ ಆಗಿಲ್ಲ. ಆ ಮಗ್ಗನ್ನು ಅವರೇ ಚಾಕುವಿನ ತಗೊಂಡು ಸ್ಕ್ರ್ಯಾಚ್ ಮಾಡ್ತಾರೆ. ಸ್ಕ್ರ್ಯಾಚ್ ಮಾಡಿ ನಾನು ಕೈಯಲ್ಲಿ ಇಟ್ಕೊಂಡಿದ್ದೆ ನೋಡಿ, ಇದು ರಬ್ಬರ್ ಟೈಪ್ ಉಂಟು, ರಬ್ಬರ್ ಸೇಮ್ ರಬ್ಬರೇ ಮತ್ತು ಚೋಕ್ ಇರುತ್ತೆ ನೋಡಿ, ಅದು ಅಷ್ಟು ದೊಡ್ಡದಾಗಿದೆ.
ಕಳೆದ ಮರಕ್ಕೆ ಮದ್ದು ಹೊಡೆಯೋದ್ರಿಂದ ಹೊರಗಡೆ ಇಟ್ಟು ತುಂಡಾಗಿದೆ.
ಇಪ್ಪತ್ತು ರೂಪಾಯಿಗೆ ಒಂದಂತ ಸೇಲ್ ಮಾಡ್ತಾಯಿದ್ರು ಅವರು.
ಇಷ್ಟು ದೊಡ್ಡ ಸ್ಕ್ರ್ಯಾಚ್ ಆಗಿದೆ ನೋಡ್ತಾ ಇರ್ಬೋದು, ಇಷ್ಟು ದೊಡ್ಡ ಸ್ಕ್ರ್ಯಾಚ್ ಆಗಿದೆ.
ಆ ಮಗ್ಗನ್ನು ಸ್ಕ್ರ್ಯಾಚ್ ಅವರೇ ಸ್ಕ್ರ್ಯಾಚ್ ಮಾಡಿ, ಹಾಗೆ ಇದನ್ನು ಈ ರಬ್ಬರ್ ಟೈಪ್ ಉಂಟು ನೋಡಿ, ಅದನ್ನು ಬೆಂಕಿ ಹಚ್ಚಿ ಆ ಸ್ಕ್ರ್ಯಾಚ್ ಅದಲ್ಲೆಲ್ಲ ಅಂಟಿಸ್ತಾ ಇದ್ದರು.
ಇದನ್ನು ನಾವು
ಆವಾಗ ಅದು ಸ್ಕ್ರ್ಯಾಚ್ ಮುಚ್ಚುತ್ತೆ, ಮತ್ತು ಅದಕ್ಕೆ ಆ ಮಗ್ಗಿಗೆ ನೀರು ಹಾಕಿದರೂ ಕೂಡ ನೀರು ವಾಪಸ್ ಸೋರೋದಿಲ್ಲ, ಏನೂ ಕೂಡ ಲೀಕೇಜ್ ಸಹ ಆಗೋದಿಲ್ಲ. ಹಾಗೆ ನಾನೊಂದು ತಗೊಂಡು ಬಂದಿದ್ದೆ, ಇಪ್ಪತ್ತು ರೂಪಾಯಿಗೆ ಒಂದಂತೆ. ಹಾಗೆ ನಾನು ಒಂದು ತಗೊಂಡು ಬಂದಿದ್ದೆ. ಮತ್ತು ನಮ್ಮ ಮನೆಯಲ್ಲಿ ಇದು ಒಂದು ದೊಡ್ಡ ಡ್ರಮ್ ಉಂಟು. ಡ್ರಮ್ ಅಂದರೆ ನಾವು ಇಲ್ಲಿ ಅಕ್ಕಿ ತುಂಬಲಿಕ್ಕೆ ಯೂಸ್ ಮಾಡ್ತೇವೆ. ಅಂದರೆ ನಮ್ಮ ಕಡೆ ಎಲ್ಲ ವರ್ಷಕ್ಕೆ ಒಂದೇ ಸತಿ ಅಕ್ಕಿ ತಗೊಂಡು ಬರೋದು ಊಟ ಮಾಡಲಿಕ್ಕೆ. ಅಕ್ಕಿ ಅಂದರೆ ಗದ್ದೆ ಉಂಟಲ್ಲ, ಬೆಳಿತೀವಲ್ಲ, ಹಾಗೆ ವರ್ಷಕ್ಕೆ ಒಂದೇ ಸಲ ಅಕ್ಕಿ ಮಾಡ್ಕೊಂಡು ಬರೋದು.
ನುಂಗಿ ಹೋಗುತ್ತೆ ಗಾಳಿ.
ಅದನ್ನು ಡ್ರಮ್ಮಲ್ಲಿ ಹಾಕಿ ಸ್ಟಾಕ್ ಮಾಡಿ ಇಡ್ತೀವಿ. ವರ್ಷ ಒಂದು ವರ್ಷ ಪೂರ್ತಿ ಬರಬೇಕು. ಹಾಗಾಗಿ ಈ ಡ್ರಮ್ಮಲ್ಲಿ ಅಕ್ಕಿ ಹಾಕಿ ಹಾಕಿ ಇಡ್ತಾ ಇದ್ವಿ. ಕಳೆದ ಸಲ ಅಕ್ಕಿ ಮರಕ್ಕೆ ಮದ್ದು ಹೊಡೆಯಲಿಕ್ಕೆ ಈ ಡ್ರಮ್ ಬೇಕಂತ, ಅಂದರೆ ಮದ್ದು ಕೈ ಇಡಲಿಕ್ಕೆ ಈ ಡ್ರಮ್ ಬೇಕಂತ ಮದ್ದನ್ನು ತೆಗೆದ್ವಿ. ಆವಾಗ ಇದು ಸ್ವಲ್ಪ ಸ್ಕ್ರ್ಯಾಚ್ ಆಯಿತು, ಅಂದರೆ ಮೇಲ್ಗಡೆ ಸ್ವಲ್ಪ ಸ್ಕ್ರ್ಯಾಚ್ ಆಗಿ ಮುರಿದೋಯ್ತು. ಹೇಗೂ ಇಪ್ಪತ್ತು ರೂಪಾಯಿ ಕೊಟ್ಟು ಇದನ್ನು ತಗೊಂಡು ಬಂದಿದ್ನಲ್ಲ, ಹೇಗೋ ಟ್ರೈ ಮಾಡ್ಲಿಕ್ಕೆ ಉಂಟು ನಾನು, ಅಂದರೆ ಟ್ರೈ ಮಾಡಬೇಕು, ಏನಾದರೂ ಸ್ಕ್ರ್ಯಾಚ್ ಇಲ್ಲದೇ ಇದ್ದರೂ ಸ್ಕ್ರ್ಯಾಚ್ ಮಾಡಿ ಆದರೂ ಟ್ರೈ ಮಾಡಬೇಕಿತ್ತು. ಆದರೆ ಈ ಡ್ರಮ್ ಸ್ಕ್ರ್ಯಾಚ್ ಉಂಟು ನೋಡಿ, ಅದನ್ನು ಟ್ರೈ ಮಾಡುವ ಅಂತ ಮಾಡ್ತಾ ಇದ್ದೆ. ಅಂದರೆ ಚಿಕ್ಕ ಪುಟ್ಟದ್ದಾದರೆ ಕೈಯಲ್ಲಿ ಹಿಡ್ಕೊಂಡು ಹಚ್ಬೋದಿತ್ತು, ಆದರೆ ಇದು ದೊಡ್ಡದಲ್ಲ, ಇದನ್ನು ನಮ್ಗೆ ಬ್ಯಾಲೆನ್ಸ್ ಮಾಡೋದೇ ಕಷ್ಟ ಆಗ್ತಿತ್ತು. ಅಂದರೆ ಮೇಲ್ಗಡೆ ಟೈಟಾಗಿ ಹಿಡ್ಕೊಂಡು ಆಮೇಲೆ ಅದನ್ನು ಹಚ್ಚಬೇಕಿತ್ತು. ಹಾಗೆ ಚಿಮ್ಣಿ ಇದ್ದಿದ್ದರೆ ಯೂಸ್ ಆಗ್ತಿತ್ತು. ಅಂದರೆ ಇವಾಗಂತೂ ಚಿಮ್ಣಿ ಯಾರ ಮನೆಯಲ್ಲೂ ಇಲ್ಲ, ಮೊದಲೆಲ್ಲ ಚಿಮ್ಣಿನೇ ಯೂಸ್ ಮಾಡ್ತಾ ಇರೋದು ನಾವೆಲ್ಲ. ಚಿಮ್ಣಿ ಇದ್ದರೆ ಇದನ್ನು ಹಚ್ಚಲಿಕ್ಕೆ ಈಸಿ ಆಗ್ತಿತ್ತು. ಆ ಕ್ಯಾಂಡ್ಲ್ ಅಂದರೆ ಗಾಳಿ ಬರ್ತಾ ಉಂಟು, ನಾನು ಹೊರಗಡೆ ಇರೋದ್ರಿಂದ ಗಾಳಿಗೆ ನಿಂತ್ಕೊಳ್ತಾನೆ ಇಲ್ಲ, ಕ್ಯಾಂಡ್ಲ್ ಸಹ ನೆಂಗಿ ನೆಂಗಿ ಹೋಗ್ತಾ ಉಂಟು. ಇದು ಏನಿಲ್ಲ, ಸೇಮ್ ರಬ್ಬರ್ ಟೈಪನ್ನೇ. ಅಂದರೆ ರಬ್ಬರೆಲ್ಲ ನಾವು ಅಂದರೆ ಪ್ಲಾಸ್ಟಿಕ್ ಉಂಟಲ್ಲ, ಅದನ್ನೆಲ್ಲ ನಾವು ಬೆಂಕಿಯಲ್ಲಿ ಹಾಕಿದರೆ ಯಾವ ರೀತಿ ಕರ್ಗುತ್ತೆ ನೋಡಿ, ಅದೇ ರೀತಿ ಕರ್ಗುತ್ತೆ. ಆ ಕ ಆ ಕರ್ಗಿದ ಮೇಣೆ ಟೈಪ್ ಬರುತ್ತೆ ನೋಡಿ, ಅದನ್ನು ನಾವು ಸ್ಕ್ರ್ಯಾಚ್ ಆಗದಲ್ಲಿ ಹಚ್ಚಿದರೆ ಆಯಿತು, ಅದು ಗಮ್ ಥರ ಕೂತ್ಕೊಂಡು ಬಿಡುತ್ತೆ, ಅಂಟ್ಕೊಂಡು ಬಿಡುತ್ತೆ. ಇದು ಡ್ರಮ್ ಒಂದು ಸ್ವಲ್ಪ ಅಂದರೆ ಕರೆಕ್ಟಾಗಿ ಹಿಡ್ಕೊಳ್ಳಿಕ್ಕೆ ಬರಲಿಲ್ಲ ನನಗೆ, ಅಂದರೆ ಒಳಗೆ ಹೊರಗಡೆ ನೆಗ್ಗಿ ಹೋಗಿತ್ತು. ಹಾಗಾಗಿ ಸ್ವಲ್ಪ ಅಷ್ಟೊಂದು ಕರೆಕ್ಟಾಗಿ ಅಂಟಿಸ್ಲಿಕ್ಕೆ ಆಗಲಿಲ್ಲ. ಇವಾಗ ಯಾವುದಾದ್ರೂ ಸಣ್ಣ ಪುಟ್ಟದ ಐಟಮ್ ಆಗಿದ್ದರೆ ಕರೆಕ್ಟಾಗಿ ಹಿಡ್ಕೊಂಡು ಅಂಟಿಸಿದ್ರೆ ಅಂಟುತ್ತೆ ಅನಿಸುತ್ತೆ ನಾನು. ಹಾಗೂ ನಾನು ಅಂದರೆ ನಂಗೆ ಜಸ್ಟ್ ಇದಕ್ಕೆ ನೀರೆಲ್ಲ ತುಂಬಿ ಇಡಲಿಕ್ಕೆ ಏನು ಬೇಕಾಗಿಲ್ಲ, ಅಂದರೆ ಅಕ್ಕಿ ತುಂಬಿ ಇಡಲಿಕ್ಕಲ್ಲ, ಸ್ವಲ್ಪ ಅಂದರೆ ಮುಚ್ಚಳ ಮುಚ್ಚುವ ಹಾಗೆ ಆಗಿದ್ದರೆ ಸಾಕು ನನಗೆ. ಹಾಗಾಗಿ ಅಲ್ಲಿಂದ ತಗೊಂಡು ಬಂದು ಅಂದರೆ ನಾನು ಇದಕ್ಕೆ ಹಚ್ಚುವಾಗಲೂ ಸಹ ನಂಗೆ ನಂಬಿಕೆನೇ ಇರಲಿಲ್ಲ, ಅಂದರೆ ಇದು ಸ್ಕ್ರ್ಯಾಚು ಮುಚ್ಚುತ್ತೆ, ಅಂದರೆ ಚೆನ್ನಾಗಿ ಆಗುತ್ತೆ ಪ ಏನಾದರೂ ಒಡೆದು ಹೋಗಿದ್ರೆ ಅಂತ. ಆದರೂ ಟ್ರೈ ಮಾಡುವ ಅಂತ ತಂದಿದ್ದು. ಅದನ್ನು ಹಾಕಿ ಆಯಿತು. ಅಂದರೆ ನಾನು ಎರಡು ಸೈಡ್ ಹಾಕಿದ್ದೆ, ಅಂದರೆ ಒಳಗಡೆ ಸಹ ಹಾಕಿದೆ ಮತ್ತು ಹೊರಗಡೆನೂ ಸಹ ಹಾಕಿದೆ. ಅವರು ಅಂದರೆ ಒಂದೇ ಸೈಡ್ ಹಾಕಿ ತೋರಿಸ್ತಾ ಇದ್ದರು ಎಲ್ರಿಗೂ, ಒಂದೇ ಸೈಡ್ ಹಾಕಿದರೆ ಸಾಕಾಗ್ತದೆ ಅಂದರು. ಆದರೆ ಇಲ್ಲಿ ಅಂದರೆ ಒಂದು ಸೈಡ್ ಹಾಕಿದರೆ ಇನ್ನೊಂದು ಕಡೆ ಓಪನ್ ಥರ ಇರುತ್ತೆ, ಹಾಗಾಗಿ ನಾನು ಎರಡು ಕಡೆ ಹಾಕಿದೆ. ಮತ್ತು ಇದೊಂಥರ ಅಂಟು ಅಂಟು, ಅಂದರೆ ಕರೆಕ್ಟಾಗಿ ಕೂತ್ಕೊಳ್ಳಿಲ್ಲ, ಒಂದು ಸ್ವಲ್ಪ ಮೇಣೆ ಟೈಪ್ ಇತ್ತು. ಹಾಗೆ ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ನೀರು ಹಾಕಿ ನೋಡುವ ಅಂತ ಒಂದು ಐದು ನಿಮಿಷ ಬಿಟ್ಟೆ ನಾನು, ಅದಂದರೆ ಪೂರ್ತಿಯಾಗಿ ಒಣಗಲಿ ಅಂತ. ಇವಾಗ ಪೂರ್ತಿಯಾಗಿ ಒಣಗಿದೆ, ಮತ್ತು ಕೈಗೂ ಸಹ ಹಿಡಿಯೋದಿಲ್ಲ. ಹಾಗೆ ಸ್ವಲ್ಪ ನೀರು ಹಾಕಿ ನೋಡುವ, ನೀರು ಪಾಸ್ ಆಗ್ತದಾ ಅಲ್ಲ ಇಲ್ಲ, ಅಂದರೆ ನೀರು ಅಲ್ಲೇ ನಿಂತ್ಕೊಳ್ಳುತ್ತಾ ಅಂತ ನೋಡುವ ಅಂತ ಟ್ರೈ ಮಾಡ್ತಾ ಇದ್ದೆ. ಡ್ರಮ್ ಪೂರ್ತಿ ನೀರು ಹಾಕಿದರೆ ಮತ್ತೆ ವೇಸ್ಟ್ ಆಗ್ತದೆ, ಸುಮ್ಮನೆ ಅದು ಚೆಲ್ಲಬೇಕಲ್ಲ. ಹಾಗಾಗಿ ಒಂದು ಮಗ್ಗಷ್ಟು ನೀರು ಹಾಕಿ ಅದನ್ನು ಅಲ್ಲಿ ಅದರ ಹತ್ತಿರ ಅಂದರೆ ಯಾವುದು ಸ್ಕ್ರ್ಯಾಚ್ ಆಗಿದ್ದು ನೋಡಿ ಅಲ್ಲಿ ತಗೊಂಡು ಬಂದು ನಿಲ್ಲಿಸಿ ನೋಡಿದೆ. ಆದರೆ ನೀರೇನು ಸಹ ಹೊರಗಡೆ ಲೀಕೇಜ್ ಆಗೋದಾಗಲಿ ಹೊರಗಡೆ ಪಾಸ್ ಆಗೋದಾಗಲಿ ಏನು ಸಹ ಆಗಲಿಲ್ಲ. ಜಸ್ಟ್ ಇಪ್ಪತ್ತು ರೂಪಾಯಲ್ಲಿ ನಂದು ಒಂದು ಸಾವಿರ ರೂಪಾಯಿ ಡ್ರಮ್ಮು ಉಳೀತು ನೋಡಿ. ಅಂದರೆ ಇದು ಸ್ಕ್ರ್ಯಾಚ್ ಹಾಕಿದ್ದು ಹೀಗೆ ದೊಡ್ಡದಾಗುತ್ತಾ ದೊಡ್ಡದಾಗುತ್ತಾ ಡ್ರಮ್ ಪೂರ್ತಿ ಹೋಗ್ತಾ ಇತ್ತು. ಆದರೆ ಇವಾಗ ಇದು ಅಂಟಿಸ್ತಿರೋದ್ರಿಂದ ಇನ್ನೂ ಸ್ವಲ್ಪ ಟೈಮು ಬಾಳಿಕೆ ಜಾಸ್ತಿ ವರ್ಷ ಬರುತ್ತೆ. ಹಾಗಾಗಿ ಜಸ್ಟ್ ಇಪ್ಪತ್ತು ರೂಪಾಯಲ್ಲಿ ನಂದು ಒಂದು ಸಾವಿರ ರೂಪಾಯಿ ಡ್ರಮ್ ಉಳೀತು. ಅಂದರೆ ನಾನು ಅಂದ್ಕೊಂಡೇ ಇರಲಿಲ್ಲ ಅಂದರೆ ಇಷ್ಟು ಯೂಸ್ ಆಗುತ್ತೆ ಅಂತ. ಅವರಂದರೆ ವ್ಯಾಪಾರಕ್ಕೋಸ್ಕರ ಏನೋ ಒಂದು ಗಿಮಿಕ್ ಮಾಡಿರ್ತಾರೆ ಅಂತ ಅಂದ್ಕೊಂಡೆ, ಆದರೆ ತುಂಬ ನಿಜವಾಗ್ಲೂ ಯೂಸ್ ಆಯಿತು. ಮತ್ತು ಇನ್ನೊಂದು ಐಟಮ್ ತಂದಿದ್ದೆ, ಅಂದರೆ ಇದು ಪ್ಲಾಸ್ಟಿಕ್ ಒಡೆದು ಹೋಗಿದ್ದರೆ ಅಂಟಿಸೋದಾಯ್ತಾ, ಇಲ್ಲಿ ಇನ್ನೊಂದು ಸ್ಟೀಲ್ ಐಟಮ್ ಎಲ್ಲ ಸ್ಕ್ರ್ಯಾಚ್ ಆಗಿದ್ದರೆ ಅದನ್ನು ರಿಕವರಿ ಮಾಡ್ಬೋದು. ಅಂದರೆ ಇವಾಗ ನಾನು ಪ್ಲಾಸ್ಟಿಕ್ ಯಾವ ರೀತಿ ಮಾಡಿದೆ ನೋಡಿ ಯೂಸ್ ಮಾಡಿ, ಅದೇ ರೀತಿ ಸ್ಟೀಲ್ ಪಾತ್ರೆ ಎಲ್ಲ ಅಂದರೆ ಸಣ್ಣ ಪುಟ್ಟ ಹೋಲಾಗಿರುತ್ತೆ, ಅದನ್ನು ಸಹ ಮುಚ್ಬೋದು. ನಾನು ಅದನ್ನು ಸಹ ತೊಗೊಂಡು ಬಂದಿದ್ದೆ, ಅದು ಸಹ ಇಪ್ಪತ್ತು ರೂಪಾಯಿ. ಇದು ಚೆನ್ನಾಗಿ ಯೂಸ್ ಆಯಿತು. ಅದು ಹೇಗೆ ಯೂಸ್ ಆಗುತ್ತೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ.